ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಇದು ಈಡೆನ್ಸ್ ನ್ಯೂಸ್ ವರದಿಯ big impact story. J J M ಕಾಮಗಾರಿ ಅವಾಂತರದ ಬಗ್ಗೆ ವರದಿಯನ್ನ ಬಿತ್ತರಿಸಿದ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಬೀದರ್ ಜಿಲ್ಲೆ ಹುಲಸೂರು ತಾಲೂಕಿನ ತೊಗಲೂರ ಗ್ರಾಮದ ಜೆಜೆಎಂ ಕಾಮಗಾರಿ ಹದಗೆಟ್ಟಿತ್ತು, ಪೂರ್ಣ ಕಾಮಗಾರಿ ಆಗಿಲ್ಲ ಅಂತೇಳಿ ಈಡೆನ್ಸ್ ನ್ಯೂಸ್ ವರದಿಗೆ ಇದೀಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸುದ್ದಿ ಬಿತ್ತರಿಸಿದ ಮರುದಿನವೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ರಸ್ತೆ ಮಧ್ಯೆ ಅಗೆದಿದ್ದಂತ ಜಾಗ ದುರಸ್ತಿಗೊಳಿಸುವಂತೆ ಇದೀಗ ಸೂಚನೆ ಸಹ ನೀಡಿದ್ದಾರೆ. ಕೊನೆಗೂ ಕಾಮಗಾರಿ ಆರಂಭಿ ಆರಂಭ ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದು ಈಡೆನ್ಸ್ ನ್ಯೂಸ್ ವರದಿಯ big impact story. Edens News ವರದಿಯನ್ನ ಮಾಡಿತ್ತು. ಬೀದರ್ ಜಿಲ್ಲೆ ಹುಲಸೂರು ತಾಲೂಕಿನ ತೊಗಲೂರ ಗ್ರಾಮದ ಜೆಜೆಎಂ ಕಾಮಗಾರಿ ಅನಗತ್ಯವಾಗಿ ರಸ್ತೆಯನ್ನ ಅಗೆದಿದ್ದಾರೆ. ಗ್ರಾಮದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇನ್ನು ಇದ್ರ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದಂತ ಮರುದಿನವೇ ಅಧಿಕಾರಿ ಹಾಗೂ ಅಲ್ಲಿನ ಗುತ್ತಿಗೆದಾರರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಇನ್ನು ಈ ಮಧ್ಯೆ ರಸ್ತೆ ಮಧ್ಯೆ ಆ ತೆಗೆದಿರುವಂತಹ ಅನಾವಶ್ಯಕವಾದ ಗುಂಡಿಗಳನ್ನು ಸಹ ಮುಚ್ಚುವಂತೆ ಈಗ ಸೂಚನೆಯನ್ನ ನೀಡಿರುವಂತದ್ದು. ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಮತ್ತೊಂದು ಫಲಶ್ರುತಿಗೆ ಆಡ್ ಆಗ್ತಾ ಇರುವಂತದ್ದು ಬೀದರ್ ಜಿಲ್ಲೆಯ ಜೆಜೆಎಂ ಕಾಮಗಾರಿಯ ಅವಾಂತರದ ಬಗ್ಗೆ ವರದಿಯನ್ನ ಮಾಡಿದ ಬೆನ್ನಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಎಸ್, ಇದು ಈಡೆನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಹೌದು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ಕೆಲವು ಗಂಟೆಗಳಲ್ಲಿ ಗುತ್ತಿಗೆದಾರರು ಗ್ರಾಮಕ್ಕೆ ಭೇಟಿ ನೀಡಿ ಕೂಡಲೇ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ನೀಡಿದ್ದಾರೆ. ಬೀದರ್ ಜಿಲ್ಲೆಯ ತೊಗಲೂರು ಗ್ರಾಮದ ಜೆಜೆಎಂ ಕಾಮಗಾರಿ ಅವಾಂತರವನ್ನ ಕುರಿತು ಈಡೆನ್ಸ್ ನ್ಯೂಸ್ ವಿಸ್ತಾರವಾಗಿ ವರದಿಯನ್ನ ಮಾಡಿತ್ತು. ನೈರು ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ತೊಗಲೂರು ಗ್ರಾಮದ ಅಲ್ಲಿ ಏನು ಗ್ರಾಮದ ರಸ್ತೆಗಳನ್ನ ಅನಗತ್ಯವಾಗಿ ಅಗೆದು ಕಳೆದ ಆರೇಳು ತಿಂಗಳಿಂದ ಕಾಮಗಾರಿ ಅಪೂರ್ಣದಲ್ಲಿ ಇತ್ತು. ಇನ್ನ ಇದ್ರ ಬಗ್ಗೆ ಮೂರ್ನಾಲ್ಕು ದಿನಗಳಿಂದ ಆ ಮಳೆ ಸುರಿತಾ ಇದ್ದ ಕಾರಣ ದುರಸ್ತಿ ಕಾಮಗಾರಿ ಆರಂಭ ಆಗಿರ್ಲಿಲ್ಲ ಅಂತ ಹೇಳಿ ಒಂದಷ್ಟು ಹೇಳ್ತಾ ಇದ್ರು. ಇದೀಗ ಮಳೆ ನಿಂತಿದ್ದು ಗುತ್ತಿಗೆದಾರರು ದುರಸ್ತಿ ಕಾಮಗಾರಿಯನ್ನ ಆರಂಭ ಮಾಡಿದ್ದಾರೆ. ಎಸ್, ಗ್ರಾಮಸ್ಥರೊಂದಿಗೆ ಮಾತನಾಡಿದಂತ ಅಧಿಕಾರಿಗಳು ಶೀಘ್ರದಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತೀವಿ, ಗ್ರಾಮದವರಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಇದೀಗ ಒಂದಷ್ಟು ತಿಳಿಸಿರುವಂತದ್ದು. ಇದು ಈಡನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಇಂಪ್ಯಾಕ್ಟ್. ರಸ್ತೆ ಮಧ್ಯೆ ಅನಧಿಕೃತವಾಗಿ ಏನು ಒಂದಷ್ಟು ಹಳ್ಳಗಳನ್ನ ತೆಗೆದಿದ್ರು ಅದನ್ನ ಇವಾಗ ತಾತ್ಕಾಲಿಕವಾಗಿ ಮುಚ್ಚಿದ್ದಾರೆ. ಇದನ್ನ ಇದ್ರ ಬಗ್ಗೆ ಕಾಮಗಾರಿಯನ್ನ ಪೂರ್ಣಗೊಳಿಸ್ತೀವಿ, ಜೆಜೆಎಂ ಕಾಮಗಾರಿಯನ್ನ ಪೂರ್ಣಗೊಳಿಸ್ತೀವಿ ಅಂತ ಒಂದಷ್ಟು ವರದಿ ಒಂದಷ್ಟು ಮಾಹಿತಿಯನ್ನ ತಿಳಿಸ್ತಾ ಇರುವಂತದ್ದು.
ಏನು ಜೆಜೆಎಂ ಕಾಮಗಾರಿ ಅವಾಂತರದ ಬಗ್ಗೆ ಈಡನ್ಸ್ ವಾಹಿನಿ ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ವೀರಶೆಟ್ಟಿ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ವೀರಶೆಟ್ಟಿ, ಏನ್ ಹೇಳ್ತೀರಿ ಇವಾಗ ಜೆಜೆಎಂ ಕಾಮಗಾರಿಯನ್ನ ಈಡನ್ಸ್ ವರದಿ ಬಿತ್ತರಿಸಿದ ನಂತರ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಾಧಿಕಾ, ಏನಂದ್ರೆ ಕೆಲ ದಿನಗಳಿಂದಷ್ಟೇ ನಾವು ಬೀದರ್ ಜಿಲ್ಲೆ ಹುಲ್ಸೂರು ತಾಲೂಕಿನ ತೊಗಲೂರು ಗ್ರಾಮ ಗ್ರಾಮದಲ್ಲಿ ಬರುವ ಏನು ಸಮಸ್ಯೆ ಇತ್ತು, ಜೆಜೆಎಂ ಕಾಮಗಾರಿಯಿಂದ ಅವಾಂತರ ಎದ್ದಿತ್ತು. ಗ್ರಾಮದಲ್ಲಿ ಜನಸಾಮಾನ್ಯರಿಗೆ ಸಂಪೂರ್ಣ ಸಮಸ್ಯೆ ಆಗಿತ್ತು. ವಯೋವೃದ್ಧರು ಮತ್ತೆ ಏನ್ ಮಕ್ಕಳು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು, ಮತ್ತೆ ವಾಹನ ಸವಾರರಿಗೆ ಹಿಂಸೆ ಆಗ್ತಿತ್ತು, ಓಡಾಡೋದಕ್ಕೂ ತುಂಬಾ ತೊಂದರೆ ಆಗ್ತಿತ್ತು. ಆಮೇಲೆ ಏನ್ ಈ ಜೆಜೆಎಂ ಕಾಮಗಾರಿಯಿಂದ ನೀರಿನ ಸಮಸ್ಯೆ ಸೃಷ್ಟಿಯಾಗಿತ್ತು. ಇದೀಗ ನಾವು ಸುದ್ದಿ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಂದ್ರೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರುಗಳು ನಾವು ಸುದ್ದಿ ಮಾಡಿದ ಮರುದಿವಸ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಬಿಟ್ಟು ನಾವು ನಾಳೆಯಿಂದಲೇ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಆದ್ರೆ ನಿರಂತರ ಮಳೆ ಆಗಿರುವುದಿಲ್ಲ. ಇದೀಗ ಏನಂದ್ರೆ ಮಳೆ ನಿಂತಿದ ತಕ್ಷಣ ನಿನ್ನೆಯಿಂದ ಕಾಮಗಾರಿ ಗುತ್ತಿಗೆದಾರರು ಮತ್ತೆ ಅಧಿಕಾರಿಗಳು ಸೇರಿ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಈಗ ಗ್ರಾಮಸ್ಥರು ಏನಂದ್ರೆ ನಿಟ್ಟುಸಿರು ಬಿಟ್ಟಿದ ಬಿಟ್ಟಂತಾಗಿದೆ. ಅಂದ್ರೆ ಗ್ರಾಮದ ಏನು ವಯಸ್ಸು ವಯೋವೃದ್ಧರು ಮಕ್ಕಳಿಗೆ ಮತ್ತೆ ವಾಹನ ಸವಾರರಿಗೆ ಅನುಕೂಲವಾಗುವಂತಾಗಿದೆ. ರಾಧಿಕಾ ಅವ್ರೆ,
ಎಸ್, ಇದ್ರ ಬಗ್ಗೆ ಹಾಗಾದ್ರೆ ಅಲ್ಲಿನ ಸಾರ್ವಜನಿಕರು ಏನ್ ಹೇಳ್ತಾರೆ ವೀರಶೆಟ್ಟಿ ಹಾಗಾದ್ರೆ?
ಸಾರ್ವಜನಿಕರು ಖುಷಿ ಪಡುವ ಸುದ್ದಿನೇ ಇದೆ, ಖುಷಿ ಪಡ್ತಾ ಪಡ್ತಾ ಇದ್ದಾರೆ.
ಹ್ಮ್
ಏನಂದ್ರೆ ನಮ್ಮ ಗ್ರಾಮದಲ್ಲಿ ನಾವು ಆರೇಳು ತಿಂಗಳಿಂದ ಅಧಿಕಾರಿಗಳಿಗೆ ಗುತ್ತಿಗೆದಾರರಿಗೆ ಕರೆ ಮಾಡಿ ಹೇಳಿದ್ರು, ಯಾರು ನಮ್ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಇದೀಗ ಸುದ್ದಿ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಗಿದೆ. ಅಂದ್ರೆ ಇವಾಗ ಎಲ್ಲರಿಗೂ ಅನುಕೂಲವಾಗುತ್ತೆ. ಗ್ರಾಮಸ್ಥರಿಗೆ ಮತ್ತೆ ವಯೋವೃದ್ಧರಿಗೆ ಮಕ್ಕಳಿಗೆ ಎಲ್ರಿಗೂ ತೊಂದರೆ ಆಗೋದಿಲ್ಲ. ವಾಹನ ಸಲೀಸಾಗಿ ಚಲಿಸಬಹುದು, ಮಕ್ಕಳು ಓಡಾಡಬಹುದು, ವಯೋವೃದ್ಧರು ಓಡಾಡಬಹುದು. ಮೊದ್ಲೆಲ್ಲ ಮೊಳಕಾಲ್ ಮುರ್ಕೊಂಡು ಓಡಾಡ್ತಿದ್ರು, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಿದ್ರು. ಇವಾಗ ಅದೇ ರೀತಿ ಆ ತರ ತೊಂದರೆ ಆಗೋದಿಲ್ಲ ಅಂತ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್ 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 ಎಸ್, ಅಧಿಕಾರಿಗಳು ಏನಂತ ಭರವಸೆ ನೀಡಿದ್ದಾರೆ ಇವಾಗ?
ರಾಧಿಕಾ. ಅದೇ ಇದನ್ನ ಎಲ್ಲ ನಾವು ಕೆಲವೇ ದಿನಗಳಲ್ಲಿ ಏನ ಅರ್ಧಕ್ಕೆ ಬಿಟ್ಟಿದ್ದೀವಿ ಕಾಮಗಾರಿ, ಅಂದ್ರೆ ಆ ರಸ್ತೆಗಳ ಅಗೆದು ಅರ್ಧಕ್ಕೆ ಬಿಟ್ಟಿದ್ದೀವಿ. ಅದನ್ನ ನಾವು ಸಂಪೂರ್ಣ ಮಾಡ್ತೀವಿ, ಅದನ್ನ ಕಾಮ ಕಾಮಗಾರಿ ಮುಖಾಂತರ ಮುಚ್ತೀವಿ ಎಲ್ಲಾನು. ವಾಹನ ಓಡಾಡೋದಕ್ಕೆ ಮತ್ತೆ ವಯೋವೃದ್ಧರಿಗೆ ಓಡಾಡೋದಕ್ಕೆ ಮಕ್ಕಳು ಓಡಾಡೋದಕ್ಕೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಕೆಲವೇ ಎಂಟು ದಿನಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರು. ರಾಧಿಕಾ,
ಎಸ್, ಈಗ ಇದ್ರ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿ ಮಾಡಿದ ಬೆನ್ನಲ್ಲೇ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಆ ಇದ್ರ ಬಗ್ಗೆ ಅಧಿಕಾರಿಗಳು ಏನ್ ಮಾಡ್ತಾರೆ?
ಅದೇ ಸುದ್ದಿ ಸುದ್ದಿ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಬಂದಿದ್ದಾರೆ. ನಾವು ಸುದ್ದಿ ಬಿತ್ತರಿಸಿ ಮರು ದಿವಸನೇ ಭೇಟಿ ಕೊಟ್ಟಿದ್ರು. ಅಲ್ಲಿನ ಜೆಇ ಮತ್ತೆ ಏನ್ ಗುತ್ತಿಗೆದಾರರು ಇರ್ತಾರೆ ಅಲ್ಲಿ ಕಲಬುರಗಿಯಿಂದ ಬಂದ್ಬಿಟ್ಟು ಆ ಜಾಗಕ್ಕೆ ಸ್ಥಳಕ್ಕೆ ಭೇಟಿ ಕೊಟ್ಟು ಗ್ರಾಮಸ್ಥರಿಗೆ ಹೇಳ್ತಾರೆ, ನಾವು ಸುದ್ದಿ ಎಲ್ಲ ನೋಡಿದೀವಿ, ಇದನ್ನ ಜಾಸ್ತಿ ಮಾಡಕ್ ಹೋಗ್ಬೇಡಿ, ನಾವ್ ಏನಂದ್ರೆ ನಿಮ್ಗೆ ಏನ್ ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ತೀವಿ, ರಸ್ತೆನ ದುರಸ್ತಿ ಮಾಡ್ಕೊಡ್ತೀವಿ ಅಂತ ತಿಳಿಸಿದ್ರು. ಈಗ ನಮ್ ಸುದ್ದಿ ಬಿತ್ತರಿಸಿದ ಒಂದ್ ವಾರದ ಒಳಗಡೆನೆ ಕಾಮಗಾರಿ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ಅದು ಮಳೆ ಇತ್ತು, ವಿಪರೀತ ಮಳೆ ಇತ್ತು ಒಂದ್ ಮೂರ್ನಾಲ್ಕು ದಿವಸ, ಅದಕ್ಕೆ ಕಾಮಗಾರಿ ಬೇಗ ಸ್ಟಾರ್ಟ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಮಳೆ ಎಲ್ಲ ನಿಂತಿರೋ ಕಾರಣ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಅನುಕೂಲವಾಗುವ ರೀತಿಯಲ್ಲಿ ಆಗಿದೆ ರಾಧಿಕಾ ಅವರೇ.
ಹ್ಮ್ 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 ಎಸ್, ಈಗ ಜೆಜೆಎಂ ಕಾಮಗಾರಿ ಅಪೂರ್ಣ ಆಗಿತ್ತು ಅಂತ ಹೇಳಿ ಕೂಡ ಆರೋಪ ಬಂದಿತ್ತು. ಇದನ್ನ ಯಾವಾಗ ಸರಿಪಡಿಸ್ತಾರೆ? ಇದ್ರ ಬಗ್ಗೆ ಏನಾದ್ರು ಹೇಳಿದಾರ ಅಧಿಕಾರಿಗಳು?
ಈಗ ಮೂಲ ಸಮಸ್ಯೆ ಇದ್ರದ್ದು ರಸ್ತೆದ್ದು ರಸ್ತೆದಾಗಿತ್ತು. ಅವ್ರು ಧ್ವನಿ ಎತ್ತಿದ್ದು, ಗ್ರಾಮಸ್ಥರು ಮುಂಚೆ ಧ್ವನಿ ಎತ್ತಿದ್ದು, ರಸ್ತೆ ನಮಗೆ ಓಡಾಡೋದಕ್ಕೆ ತುಂಬಾ ಸಮಸ್ಯೆ ಆಗ್ತಿದೆ, ಆ, ವಯೋವೃದ್ಧರು, ಮಕ್ಕಳು ಮತ್ತೆ ಆ ವಾಹನ ಸವಾರರು ಬೀಳ್ತಾ ಇದ್ದಾರೆ, ಆಸ್ಪತ್ರೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತ ನಾವು ಮುಖ್ಯ ಉದ್ದೇಶ ರಸ್ತೆ ಮೊದಲು ಮುಚ್ಚಬೇಕು, ಆಮೇಲೆ ಏನಂದ್ರೆ ಅದನ್ನ ಕಾಮಗಾರಿ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದ್ರು ಗ್ರಾಮಸ್ಥರು.
ಹ್ಮ್ ಹ್ಮ್
ಅದೇ ರೀತಿ ನಾವು ಸುದ್ದಿ ಬಿತ್ತರಿಸಿದ್ವಿ.
ಹ್ಮ್
ಈಗ ಕಾಮಗಾರಿ ಕೂಡ ಏನ್ ಮಾಡ್ತಾರೆ ಏ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು. ಏನೀಗ ನೀರಿನ ಟ್ಯಾಂಕರ್ ಅಲ್ಲಿ ನಾ ಮಾತಾಡ್ತಾ ಇದ್ದಾರೆ, ನೀರಿನ ಟ್ಯಾಂಕರ್ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಏನು ಗ್ರಾಮಸ್ಥರು ಏನಾದ್ರು ಪತ್ರ ಬರೀತಾರ ಈ ಸಂಬಂಧಪಟ್ಟ ಇಲಾಖೆಗೆ ಅಥವಾ ತಹಶೀಲ್ದಾರರಿಗೆ ಲೆಟರ್ ಏನಾದ್ರು ಬರೀತಾರ, ಕಾದ್ ನೋಡ್ಬೇಕಾಗಿದೆ ರಾಧಿಕಾ ಅವ್ರೆ.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ವೀರ್ ಶೆಟ್ಟಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದು ಈಡನ್ಸ್ ನ್ಯೂಸ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಸುದ್ದಿಯನ್ನ ಬಿತ್ತರಿಸಿದ ಇಪ್ಪತ್ತು ನಾಲ್ಕು ಗಂಟೆಯೊಳಗೆ ಗುತ್ತಿಗೆದಾರರು ಗ್ರಾಮಕ್ಕೆ ಭೇಟಿ ನೀಡಿ ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ತಾತ್ಕಾಲಿಕವಾಗಿ ಅಲ್ಲಿ ಆಗ್ತಾ ಇರುವಂತಹ ತೊಂದರೆಗಳಿಗೆ ಆ ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಯಾವ ತರ ಹಳ್ಳ ಎಲ್ಲ ಇತ್ತು ಅಂತ ಹೇಳಿ. ನಮ್ಮ ಮಳೆ ಬಂದ್ರೆ ಆ ಗುಂಡಿಗಳಲ್ಲಿ ನೀರ್ ತುಂಬಿಕೊಳ್ತಾ ಇತ್ತು. ಈಗ ಈಡನ್ಸ್ ವಾಹಿನಿ ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲಿ ಯಾವ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ ಅಂತ ಇದೀಗ ನಾವು ದೃಶ್ಯಾವಳಿಗಳಲ್ಲಿ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ತೀವಿ, ಐದಾರು ದಿನಗಳಲ್ಲಿ ಎಲ್ಲಾ ರೀತಿಯಾದಂತ ತೊಂದರೆಗಳನ್ನ ಸರಿಪಡಿಸ್ತೀವಿ ಅಂತ ಹೇಳಿ ಅಧಿಕಾರಿಗಳು ಗ್ರಾಮಸ್ಥರಿಗೆ ಭೇಟಿಯನ್ನ ನೀಡಿ ಒಂದಷ್ಟು ಭರವಸೆಯನ್ನ ನೀಡಿದ್ದಾರೆ. ನೋಡ್ತಿದ್ದೀರಾ ನೀವು ದೃಶ್ಯಾವಳಿಗಳಲ್ಲಿ ಯಾವ ತರ ಕೆಲಸ ನಡೀತಾ ಇದೆ. ಸುದ್ದಿಯನ್ನ ಬಿತ್ತರಿಸಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ತರ ಮಾಡ್ತಾ ಇದ್ದಾರೆ ಅಂತ. ವರದಿಗೂ ಮುನ್ನ ಹೇಗಿತ್ತು, ಇನ್ನು ವರದಿಯ ನಂತರ ಅಲ್ಲಿ ಯಾವ ರೀತಿ ಕೆಲಸ ಆಗ್ತಾ ಇದೆ ಅಂತ ದೃಶ್ಯಾವಳಿಗಳಲ್ಲಿ ನಾವು ತೋರಿಸ್ತಾ ಇದ್ದೀವಿ. ವರದಿಗೂ ಮುನ್ನ ರಸ್ತೆಗಳಲ್ಲಿ ಕಂಡು ಕಂಡಲ್ಲಿ ಆ ಏನೋ ಒಂಥರ ಹಳ್ಳ, ಆ ಇಲ್ಲಿ ಹಿರಿಯ ನಾಗರಿಕರು ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇತ್ತು, ನಮ್ಮ ಮಕ್ಕಳು ಮರಿ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಈಡನ್ಸ್ ನ್ಯೂಸ್ ಜೊತೆ. ಇದೀಗ ಅಧಿಕಾರಿಗಳಿಗೂ ಸಹ ನಾವು ಕರೆ ಮಾಡಿ ಇಲ್ಲಿ ಏನ್ ಆಗ್ತಾ ಇದೆ ತೊಂದರೆ ಬಗ್ಗೆ ಅವರಿಗೂ ಸಹ ಒಂದಷ್ಟು ನಾವು ಮುನ್ನೆಚ್ಚರಿಕೆ ಮತ್ತೆ ಮನವಿಯನ್ನ ಮಾಡಿದ್ದ ಮಾಡಿದ್ರು. ಸಾರ್ವಜನಿಕರು ಈ ತರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಅಧಿಕಾರಿಗಳು ಇಪ್ಪತ್ತ ಏನೋ ಕಾಲಾವಕಾಶ ತೆಗೆದುಕೊಂಡು ಅಲ್ಲಿ ಭೇಟಿಯನ್ನ ನೀಡಿ ತದನಂತರ ಅಲ್ಲಿ ಏನೋ ಒಂದಷ್ಟು ಯಾವ ರೀತಿ ಆ ಏನ್ ತೊಂದರೆ ಆಗ್ತಾ ಇದೆ, ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಅಧಿಕಾರಿಗಳು ಎಚ್ಚೆತ್ಕೊಂಡು ತಮ್ಮ ಕೆಲಸವನ್ನ ಈಡನ್ಸ್ ನ್ಯೂಸ್ ವಾಹಿನಿಯ ಸುದ್ದಿ ಬಿತ್ತರಿಸಿದ ನಂತರ ತಮ್ಮ ಕೆಲಸ ಕಾರ್ಯವೈಖರಿಯನ್ನ ಶುರು ಮಾಡ್ಕೊಂಡಿದ್ದಾರೆ.